ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಪ್ರೀತಿಯ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ರೇಷ್ಮೆಯ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ರೇಷ್ಮೆ ಅಂದ್ರೇನೆ ಸಾಕು, ಅದೊಂದು ದೊಡ್ಡ ಹೆಮ್ಮೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅದು ಕೂಡ ಭಾರತ ದೇಶದಲ್ಲಿ ರೇಷ್ಮೆ ಬೆಳೆಯಲ್ಲಿ ಕರ್ನಾಟಕ ಮೊತ್ತ ಮೊದಲ ಸ್ಥಾನದಲ್ಲಿದೆ. ಯಾಕೆ ರೇಷ್ಮೆಗೆ ಇಷ್ಟೊಂದು ಬೆಲೆ ಅಂತ ನೀವು ಅಂದ್ಕೊಳ್ಬೋದು. ಯಾಕಂದ್ರೆ ರೇಷ್ಮೆ ಸಾಕಾಣಿಕೆ ಹಾಗೂ ರೇಷ್ಮೆಯಿಂದ ತಯಾರಾದ ವಸ್ತ್ರಗಳಿಗೆ, ಉತ್ಪನ್ನಗಳಿಗೆ ಅತ್ಯದ್ಭುತವಾದ ಬೇಡಿಕೆ ನಮ್ಮ ದೇಶದಲ್ಲಿ ಹಾಗೂ ಹೊರದೇಶದಲ್ಲಿದೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ, ಪ್ರಸ್ತುತ ಕಾಲಮಾನದಲ್ಲಿ ನಿಮಗೂ ಗೊತ್ತಿದೆ, ತಾಪಮಾನ ತುಂಬ ಅತಿಯಾಗಿ ಏರ್ತಾ ಇದೆ. ನಲವತ್ತರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಕೂಡ ಇದೆ. ಇಂಥ ಹೊತ್ತಿನಲ್ಲಿ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಈ ರೇಷ್ಮೆ ಹುಳುಗಳನ್ನು ಹೇಗೆ ನಾವು ನಿಭಾಯಿಸೋಕೆ ಸಾಧ್ಯ ಅನ್ನೋದರ ಕುರಿತಾಗಿ ಇವತ್ತು ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ವಿ ಸುಧೀರ್ ಅವರು, ರೇಷ್ಮೆ ಉಪನಿರ್ದೇಶಕರು, ಜಿಲ್ಲಾ ಪಂಚಾಯತ್, ವಿಜಯನಗರ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಗೂ ನಮ್ಮೆಲ್ಲ ರೇಷ್ಮೆ ಬೆಳೆಗಾರ ಬಾಂಧವರಿಗೆ ನಮಸ್ಕಾರ.
ಸರ್, ಈಗ ರೇಷ್ಮೆ ಹುಳ ಅಂದ್ರೇನೆ ತುಂಬಾ ಸೂಕ್ಷ್ಮವಾದಂಥ ಹುಳ ಅಂತ ನಾನು ಹೇಳಿದೆ.
ಹೌದು
ಈ ಈ ರೀತಿ ಯಾಕೆ ಹೇಳ್ತಾರೆ?
ಮೇಡಮ್, ಈಗ ರೇಷ್ಮೆ ಹುಳುಗಳು ಕಳೆದ ಒಂದು ಐದು ಸಾವಿರ ವರ್ಷಗಳಿಂದ ಇದನ್ನು ಸಾಕಣೆ ಮಾಡಲಾಗ್ತಾ ಇದೆ. ಇದನ್ನು ಒಳಾವರಣದಲ್ಲಿ ಸಾಕಣೆ ಮಾಡ್ತಾ ಇರೋದ್ರಿಂದ ಅದು ಸಾಧಾರಣವಾಗಿ ಬಿಸಿಲನ್ನು ನೋಡೇ ಇಲ್ಲ ಅಂತ ಹೇಳ್ಬೋದು. ಒಳಾವರಣದಲ್ಲಿ ತೇವಾಂಶ ಮತ್ತು ಶೈತ್ಯಾಂಶವನ್ನು ಕಾಪಾಡಿಕೊಂಡು ಅವುಗಳನ್ನು ಸಾಕಣೆ ಮಾಡೋದ್ರಿಂದ ಅವು ತುಂಬ ಸೂಕ್ಷ್ಮವಾದಂಥ ಜೀವಿಗಳಾಗಿದ್ದಾವೆ. ಆ ವಾತಾವರಣವನ್ನು ಕಲ್ಪಿಸಿದರೆ ಮಾತ್ರ ಉತ್ತಮವಾದ ಬೆಳವಣಿಗೆ ಮತ್ತು ಇಳುವರಿಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ತುಂಬ ಸೂಕ್ಷ್ಮ ಆಗ್ತದೆ
ಈಗ ಮೂವತ್ತೈದು ಡಿಗ್ರಿಯಿಂದ ನಲವತ್ತು ನಲವತ್ತೆರಡರ ತನಕ ಬಂದಿದೆ. ಸಾಂಪ್ರದಾಯಿಕವಾಗಿ ಅಸಾಂಪ್ರದಾಯಿಕವಾಗಿ ಈ ರೇಷ್ಮೆ ಹುಳು ಬೆಳೆಯುವಂಥ ಪ್ರದೇಶಗಳಿದೆ, ನಿಮಗೂ ಗೊತ್ತಿದೆ. ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಸರ್?
ಮೇಡಮ್. ಈಗ ತಾವು ಹೇಳ್ದಂಗೆ ಈ ಸೌತ್ ಕರ್ನಾಟಕ ಅಂತ ನಾವು ಕರಿತಾ ಇದ್ದೀವಿ. ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರ, ಮಂಡ್ಯ, ಮೈಸೂರು ಶ್ ಇದೇನಿದೆ ಇಲ್ಲೆಲ್ಲನೂ ಮುಂಚೆ ಕಳೆದ ಇನ್ನೂರು ವರ್ಷಗಳಿಂದ ರೇಷ್ಮೆ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಸಾಂಪ್ರದಾಯಿಕ ಪ್ರದೇಶ ಅಂತ ನಾವು ಕರಿತಾ ಇದ್ದೀವಿ. ಅದೇ ರೀತಿ ಈಗ ಹೊಸದಾಗಿ ಉತ್ತರ ಕರ್ನಾಟಕ ಭಾಗಗಳ ಜಿಲ್ಲೆಗಳಲ್ಲಿ ಕಳೆದ ಒಂದು ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದ ಈ ರೇಷ್ಮೆ ಬೆಳೆಯನ್ನು ಪ್ರಾರಂಭ ಮಾಡಿರೋದ್ರಿಂದ ಇದನ್ನು ಹೊಸ ಪ್ರದೇಶಗಳು ಅಂತ ನಾವು ಕರಿತಾ ಇದ್ದೀವಿ. ಈ ಹೊಸ ಪ್ರದೇಶಗಳಲ್ಲಿ ವಿಶೇಷವಾಗಿ ದ್ವಿದಳೆಯನ್ನು ಬೆಳೀತಾ ಇದ್ದೀವಿ. ಈ ಸಂದರ್ಭದಲ್ಲಿ ಏನು ತಾವು ಹೇಳ್ದಂಗೆ ಉಷ್ಣಾಂಶ ವಿಪರೀತವಾಗಿ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಉತ್ತರ ಕರ್ನಾಟಕ ಭಾಗಗಳಲ್ಲಿ ನಲವತ್ತೊಂದರಿಂದ ನಲವತ್ತ್ಮೂರು ಡಿಗ್ರಿ ಜಾಸ್ತಿ ಆಗಿದೆ ಮೇಡಮ್. ಈ ಒಂದು ಸಂದರ್ಭದಲ್ಲಿ ಕೆಲವಾರು ನಿರ್ವಹಣಾ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ನಾವು ಉಷ್ಣಾಂಶ ಮತ್ತು ತೇವಾಂಶವನ್ನು ನಿಯಂತ್ರಣ ಮಾಡಿ ನಾವು ಯಶಸ್ವಿಯಾಗಿ ರೇಷ್ಮೆ ಬೆಳೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಮೇಡಮ್, ನಮ್ಮಲ್ಲಿ ಒಂದು ಅನುಕೂಲ ಏನಿದೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಣ ಹವೆ ಇರೋದ್ರಿಂದ ನಮ್ಮಲ್ಲಿ ಬೆಳೆದಂಥ ಗೂಡುಗಳಿಗೆ ರಿಲಯಬಿಲಿಟಿ ಚೆನ್ನಾಗಿರುತ್ತೆ, ನೂಲು ಬಿಚ್ಚಾಣಿಕೆ ಚೆನ್ನಾಗಿರೋದ್ರಿಂದ ಉತ್ತಮವಾದ ಒಂದು ರೇಟ್ ಕೂಡ ನಮಗೆ ಸಿಗ್ತಾ ಇದೆ. ಆದರೆ ಯಶಸ್ವಿಯಾಗಿ ಈ ಒಂದು ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನು ತೆಗೆದುಕೊಂಡ್ರೆ ಮಾತ್ರ ನಾವು ಈ ಒಂದು ಋತುಮಾನದಲ್ಲಿ ಉತ್ತಮವಾದಂಥ ಒಂದು ಬೆಳೆಯನ್ನು ಮಾಡಲಿಕ್ಕೆ ಸಾಧ್ಯ.
ಈಗ ಹಿಪ್ಪುನೊರಳೆ ಸೊಪ್ಪನ್ನು ನಾವು ಬಳಸ್ತೀವಿ, ಅದು ಬಾಡುತ್ತೆ ಈಗ ಉಷ್ಣಾಂಶ ಜಾಸ್ತಿ ಆದಾಗ, ಯಾವ ರೀತಿ ಅದನ್ನು ಬಳಸಬೇಕು?
ಹೌದು ಹೌದು ಮೇಡಮ್, ಹೌದು ಮೇಡಮ್. ಈಗ ನಾವಾಗಲೇ ರೇಷ್ಮೆ ಹುಳು ತುಂಬ ಸೂಕ್ಷ್ಮ ಅಂತ ನಾವು ಮಾತಾಡಿದ್ವಿ. ಏನಂತ ಹೇಳಿದ್ರೆ ಅದಕ್ಕೆ ಮೊದಲ ಎರಡು ಹಂತದಲ್ಲಿ ಅದಕ್ಕೆ ಚಾಕಿ ಹುಳು ಅಂತ ನಾವು ಕರಿತೀವಿ.
ಹ್ಞೂ,
ನೆಕ್ಸ್ಟು ಮೂರು ಹಂತಗಳಲ್ಲಿ ಅದನ್ನು ಬೆಳೆದ ಪ್ರೌಢ ಹುಳು ಅಂತ ನಾವು ಕರಿತೀವಿ. ಈ ಚಾಕಿ ಹಂತದಲ್ಲಿ ಇಪ್ಪತ್ತೆಂಟು ಡಿಗ್ರಿ, ಸ್ವಲ್ಪ ಉಷ್ಣಾಂಶ ಜಾಸ್ತಿ, ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇರಬೇಕು ಮತ್ತು ಎಂಬತ್ತರಿಂದ ಎಂಬತ್ತೈದು ತೇವಾಂಶವನ್ನು ನಾವು ಕಾಪಾಡಬೇಕಾಗ್ತದೆ. ಈಗಾಗಲೇ ಚಾಕಿ ಕೇಂದ್ರಗಳು ನಮ್ಮಲ್ಲಿ ಇರೋದ್ರಿಂದ ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಇನ್ನು ಬೆಳೆದ ಹುಳುವನ್ನು ನಮ್ಮ ರೇಷ್ಮೆ ಬ ಬೆಳೆಗಾರ ಬಾಂಧವರು ತಮ್ಮ ಹುಳು ಸಾಕಣೆ ಮನೆಯಲ್ಲಿ ಕಡಿಮೆ ವೆಚ್ಚದ ಶೆಡ್ ಅಂದರೆ ಗುಡಿಸಲುಗಳಲ್ಲಿ ಎಲ್ಲ ಮಾಡ್ತಾ ಇರೋದ್ರಿಂದ ಅಲ್ಲಿ ಅವರು ಬೆಳೆದ ಹುಳುಗಳಿಗೆ ಪ್ರೌಢ ಹಂತದಲ್ಲಿ ಇಪ್ಪತ್ತೈದು ಡಿಗ್ರಿ ಉಷ್ಣಾಂಶ ಮತ್ತು ಎಪ್ಪತ್ತು ಡಿಗ್ರಿ ಇದು ತೇವಾಂಶವನ್ನು ರಿಲೇಟಿವ್ ಹ್ಯುಮಿಡಿಟಿ ಅಂತ ಕರಿತೀವಿ, ಅದನ್ನು ಅವರು ಕಾಯ್ದುಕೊಳ್ಬೇಕಾಗತ್ತೆ.
ಅದನ್ನು ಅವರು ಅಲ್ಲಿ ಕಲ್ಪಿಸಬೇಕಾಗತ್ತೆ. ಅದು ವೆಚ್ಚದಾಯಕನ ಹೇಗೆ ಸರ್ ಅದು?
ಅದನ್ನು ಮೇಡಮ್, ಈಗ ಕಡಿಮೆ ವೆಚ್ಚದಲ್ಲಿ ನಾವು ಈ ಕ್ರಮಗಳನ್ನು ಮಾಡಬೇಕಾಗತ್ತೆ. ಹೆಚ್ಚಿನ ವೆಚ್ಚ ಮಾಡಿದರೆ ಈಗಾಗಲೇ ರೇಷ್ಮೆ ಬೆಳೆಗಾರರಿಗೆ ಗೂಡು ಉತ್ಪಾದನೆ ವೆಚ್ಚ ಜಾಸ್ತಿ ಆಗಿರೋದ್ರಿಂದ ಈ ಕ್ರಮಗಳಲ್ಲಿ ಕೂಡ ತುಂಬ ಲೋ ಕಾಸ್ಟ್ ಮತ್ತು ನೋ ಕಾಸ್ಟ್, ಕಡಿಮೆ ವೆಚ್ಚ ಅಥವಾ ಯಾವುದೇ ವೆಚ್ಚ ಇಲ್ದಿರೋಂಥ ಕ್ರಮಗಳಿಂದ ನಾವು ಮಾಡಿದಾಗ ಮಾತ್ರ ಹೆಚ್ಚಿನ ಒಂದು ವೆಚ್ಚ ಇಲ್ಲದಲೇ ಒಂದು ಅತ್ಯುತ್ತಮವಾದಂಥ ಬೆಳೆಯನ್ನು ಮಾಡಲಿಕ್ಕೆ ಸಾಧ್ಯ ಮೇಡಮ್.
ವೆಚ್ಚ ಇಲ್ಲ. ಹ್ಞೂ,
ಈಗ ಬೇಸಿಗೆಯಲ್ಲಿ ವಿಶೇಷವಾಗಿ ಒಂದು ಟೆಂಪ್ರೇಚರ್ನ ಅಂದರೆ ಉಷ್ಣಾಂಶವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಎರಡನೇದು ಏನಿದೆ ನಾವು ಸೊಪ್ಪು ಬಾಡದಂತೆ ತಡೆಯೋದು, ಇವೆರಡು ನಮಗೆ ಮುಖ್ಯವಾದ ಸವಾಲು ಮೇಡಮ್.
ಹೌದು.
ಈಗ ನಾವು ಈ ಟ್ರಾಪಿಕಲ್ ಅಂತಂದರೆ ಉಷ್ಣಾಂಶ ಇರೋ ಪ್ರದೇಶದಲ್ಲಿ ಹುಳು ಸಾಕಣೆ ಮನೆಯನ್ನು ನಿರ್ಮಾಣ ಮಾಡಬೇಕಾದಾಗ, ಗುಡಿಸಲು ನಿರ್ಮಾಣ ಬೇಕಾದಾಗ ಪೂರ್ವ ಪಶ್ಚಿಮವಾಗಿ ನಿರ್ಮಾಣ ಮಾಡಬೇಕು.
ಹಾಂ,
ಆವಾಗ ಬಿಸಿಲು ಮಧ್ಯಭಾಗದಲ್ಲಿ ಬೀಳೋದಿಲ್ಲ, ಬೆಳಗ್ಗೆ ಸ್ವಲ್ಪ ಮತ್ತು ಹಿಂಭಾಗದಲ್ಲಿ ಸ್ವಲ್ಪ ಬೀಳುತ್ತೆ. ಇದು ಒಂದು ಎರಡನೇದು ಮೇಡಮ್. ಅದೇ ರೀತಿ ಬೆಚ್ಚನೆಯ ಗಾಳಿ ಏನಿರುತ್ತೆ, ಗಾಳಿ ಸಾಮಾನ್ಯವಾಗಿ ತಂಪಾಗಿರ್ತಕ್ಕಂಥ ಗಾಳಿ ನೆಲಕ್ಕೆ ಹತ್ತಿರದಲ್ಲಿರುತ್ತೆ. ಅದು ಬೆಚ್ಚಗಾದಾಗ ಮತ್ತು ಹುಳುಗಳು ಉಸಿರಾಡ್ತಕ್ಕಂತಾಗ ಕಾರ್ಬನ್ ಡೈಆಕ್ಸೈಡು, ನೈಟ್ರಸ್ ಆಕ್ಸೈಡ್ ಎಲ್ಲ ಬರುತ್ತೆ. ಅವು ಒಳಗಿನ ಗಾಳಿ ಬೆಚ್ಚಗಾಗುತ್ತೆ. ಬೆಚ್ಚಗಾದಂಥ ಗಾಳಿ ಅದು ಎಕ್ಸ್ಪ್ಯಾಂಡ್ ಆಗಿ ಮತ್ತು ಹಗುರವಾಗಿ ಅದು ಮೇಲಕ್ಕೆ ಹೋಗುತ್ತೆ. ವೆಂಟಿಲೇಟರ್ಗಳನ್ನು ಅಳವಡಿಸೋದ್ರಿಂದ ಎಲ್ಲ ಗಾಳಿ ಹೊರಗಡೆ ಹೋಗಿ ಹೊಸದಾದಂಥ ಗಾಳಿ ಒಳಗಡೆ ಬಂದಾಗ ಹುಳುಗಳಿಗೆ ಉಸಿರಾಡೋದಕ್ಕೆ ಮತ್ತು ಉತ್ತಮವಾದಂಥ ವಾತಾವರಣ ನಾವು ಕಲ್ಪಿಸಿದಂಗೆ ಸಾಧ್ಯವಾಗುತ್ತೆ.
ಅಂದರೆ ನೀರು, ಗಾಳಿ, ಬೆಳಕು ಎಲ್ಲವೂ ಕೂಡ ಆದಷ್ಟು ಜಾಸ್ತಿ ಸಿಗಬೇಕು.
ಹೌದು ಮೇಡಮ್, ಇದು ಮ್ಯಾನೇಜ್ಮೆಂಟ್ ಮಾಡಬೇಕು, ಇದು ನಿರ್ವಹಣೆ ಅಂತ ನಾವು ಕರಿತೀವಿ.
ಹ್ಞೂ ಹೌದು.
ಈಗಾಗಲೇ ಹುಳು ಸಾಕಣೆ ಮನೆಗಳನ್ನು ನಿರ್ಮಾಣ ಮಾಡಬೇಕಾದಾಗ, ಗುಡಿಸಲುಗಳು ನಿರ್ಮಾಣ ಮಾಡಬೇಕಾದಾಗ ಸ್ವಯಂಚಾಲಿತ ವೆಂಟಿಲೇಟರ್ಗಳು ಬಂದಿದೆ. ಒಂದೊಂದು ವೆಂಟಿಲೇಟರ್ ಆರರಿಂದ ಏಳು ಸಾವಿರ ಖರ್ಚಾಗುತ್ತೆ. ಅವು ಬಹಳ ಸೂಕ್ಷ್ಮವಾಗಿ ಎಲ್ಲ ಗಾಳಿಯನ್ನು ಹೊರಗೆ ಹಾಕೋಕ್ಕೆ ಸಾಧ್ಯ ಆಗುತ್ತೆ ಮೇಡಮ್. ಇನ್ನು ಎರಡನೇದು, ಕಡಿಮೆ ವೆಚ್ಚದ ಗುಡಿಸಲುಗಳಲ್ಲಿ ನಾವು ಬೆಳೆ ಮಾಡಬೇಕಾದಾಗ ಒಂದು ಎರಡು ಇಂಚಿನ ಪಿ ವಿ ಸಿ ಪೈಪನ್ನು ಉಪಯೋಗಿಸಿ ಒಂದರಿಂದ ಒಂದೂವರೆ ಅಡಿ ಆ ಥರದ್ದು ಕಟ್ ಮಾಡಿಕೊಂಡು ಬಲಗಡೆ ಭಾಗದಲ್ಲಿ ನಾಲ್ಕು, ಎಡಗಡೆ ಭಾಗದಲ್ಲಿ ಏನು ಹುಳು ಸಾಕಣೆ ಬೆಡ್ ಇರುತ್ತೆ ಅದ್ರ ಮೇಲೆ ಅಳವಡಿಸೋದ್ರಿಂದ ಗಾಳಿ ಎಲ್ಲ ಹೊರಗೋಗುತ್ತೆ. ಇನ್ನು ಮಳೆಗಾಲ ಪ್ರಾರಂಭ ಇಂಥ ಸಂದರ್ಭ ಇತ್ತಂದರೆ ಅದ್ರ ಮೇಲೆ ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ ಮೇಡಮ್, ಅದನ್ನು ಮುಚ್ಚಿಬಿಟ್ಟು ಮಳೆ ಬೀಳದಂಗೆ ಅದನ್ನು ಮೇಂಟೈನ್ ಮಾಡೋದ್ರಿಂದ ಭಾಳ ಅತ್ಯುತ್ತಮವಾದಂಥ ಒಂದು ನಿರ್ವಹಣೆ ಒಳಗಡೆ ಆಗಿ ತಂಪಾದಂಥ ವಾತಾವರಣ ನಾವು ಕಲ್ಪಿಸ್ಬೋದು.
ಈ ಸಂದರ್ಭದಲ್ಲಿ ಯಾವುದಾದ್ರೂ ರೀತಿಯ ರೋಗಗಳು ಈ ಹುಳುಗಳನ್ನು ಬಾಧಿಸ್ತಾವ?
ಮೇಡಮ್, ಈಗ ಆಗಲೇ ನಾವು ಹೇಳ್ದಂಗೆ ನಮಗೆ ಬೇಸಿಗೆಯಲ್ಲಿ ವಿಶೇಷವಾಗಿ ಸಪ್ಪೆ ರೋಗ ಒಂದು ಜಾಸ್ತಿ ಕಾಡ್ತದೆ ಮೇಡಮ್. ಅದೇ ರೀತಿ ಹಾಲು ರೋಗ ನಮಗೆ ಜಾಸ್ತಿ ಕಾಡ್ತದೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೀಗಾಗಲೇ ನಾವು ಚರ್ಚೆ ಮಾಡಿದ್ವಿ, ಈ ಸೊಪ್ಪು ಬಾಡ್ದಂಗೆ ಇರಬೇಕು, ಅದು ಚೆನ್ನಾಗಿದ್ದು ಉತ್ತಮವಾದಂಥ ರೇಷ್ಮೆ ಹುಳುಗಳು ಅದನ್ನು ಸಂಪೂರ್ಣವಾಗಿ ಮೇಯ್ದರೆ ನಮಗೆ ಹುಳು ಸಾಕಣೆ ಹಾಸಿಗೆಯಲ್ಲಿ ಜಾಸ್ತಿ ಹಾಸಿಗೆ ಡೆವಲಪ್ ಆಗಬಾರ್ದು. ಆವಾಗ ತೇವಾಂಶ ಅದರಲ್ಲಿ ಉಳಿಯೋದಿಲ್ಲ ಮತ್ತು ಎಲ್ಲ ಸಂಪೂರ್ಣವಾಗಿ ಎಲೆಯನ್ನು ಅದು ತಿಂದುಬಿಟ್ರೆ ನಮಗೆ ಅಲ್ಲಿ ಯಾವುದೇ ಒಂದು ತೇವಾಂಶ ಉಳಿಯೋದಿಲ್ಲ, ಉತ್ತಮವಾದಂಥ ಬೆಳೆಯನ್ನು ನಾವು ಮಾಡ್ಬೋದು. ಮುಖ್ಯವಾಗಿ ಮೇಡಮ್ ಇಲ್ಲಿ ಏನಾಗುತ್ತೆ, ಹುಳುಗಳಿಗೆ ನಾವು ಬೇಸಿಗೆಯಲ್ಲಿ ಬಾಡೋದನ್ನು, ಈ ಸೊಪ್ಪು ಬಾಡೋದನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ, ಸೊಪ್ಪು ನೀಡಿದಾಗ, ಹುಳುಗಳಿಗೆ ಸೊಪ್ಪು ಕೊಟ್ಟಾಗ ನೆಲಕ್ಕೆ ಒಂದು ಎಂಟತ್ತು ಬಿಂದಿಗೆ ನೀರು ಹಾಕಿ ಒಳಗಡೆ ತಂಪಾಗಿರೋದು ಮತ್ತು ಅದು ಸಾಧಾರಣವಾಗಿ ಎರಡು ತಾಸಲ್ಲಿ ನಾವು ಮುಖ್ಯವಾಗಿ ಅದನ್ನು ತಿಂದು ಮುಗಿಸ್ತಾವೆ.
ಹ್ಞೂ ಹಾಂ.
ಆ ಟೈಮಲ್ಲಿ ಈ ನೀರೇನಾಗುತ್ತೆ, ಆವಿಯಾಗಿ ಸೊಪ್ಪು ಬಾಡ್ದಂಗೆ ತಡೆಯುತ್ತೆ.
ಇನ್ನೊಂದು ಪ್ಲಾಸ್ಟಿಕ್ ಶೀಟನ್ನು ಹೊದಿಸೋದು ಕೂಡ ನಾನು ನೋಡಿದ್ದೆ, ಅದು ಯಾವ ರೀತಿಯಲ್ಲಿ ಸರ್ ಅದು?
ಹಾಂ ಮೇಡಮ್, ಇದು ತುಂಬ ಹಾಂ ಮೇಡಮ್, ಇದು ಸೊಪ್ಪು ತಾಜಾ ಇದ್ದಾಗ, ಫ್ರೆಶ್ ಆಗಿದ್ದಾಗ ಹುಳುಗಳು ಸಂಪೂರ್ಣವಾಗಿ ಅದನ್ನು ಮೇಯ್ತವೆ.
ಹ್ಞೂ ಹ್ಞೂ
ಆವಾಗ ರೈತನಿಗೆ ಅದು ಸ ಏನೋ ಅವರು ಬೆಳೆದಿರ್ತಕ್ಕಂಥ ಸೊಪ್ಪು ಸಂಪೂರ್ಣವಾಗಿ ಅದು ರೇಷ್ಮೆಯಾಗಿ ಗೂಡಾಗಿ ಕನ್ವರ್ಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಬಾಡಲಾರ್ದ ತಡಿಬೇಕು ಅಂತ ಹೇಳಿದ್ರೆ ಆ ಪ್ಲಾಸ್ಟಿಕ್ ಶೀಟನ್ನು ಒಂದು ತೆಗೆದುಕೊಂಡು ಆ ಹುಳುವಿನ ಹಾಸಿಗೆಯಲ್ಲಿ ಎಷ್ಟು ಉದ್ದ ಇರುತ್ತೆ ಆ ರೀತಿ ಅದನ್ನು ಅಳವಡಿಕೆ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಕೆಲವು ರಂಧ್ರಗಳನ್ನು ಹಾಕಿ ಅದನ್ನು ಮುಚ್ಚೋದ್ರಿಂದ ಸಾಧಾರಣವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ರೈತರು ಸೊಪ್ಪನ್ನು ಕೊಡ್ತಾರೆ. ಆ ಟೈಮಲ್ಲಿ ಅದನ್ನು ಸೊಪ್ಪು ಕೊಟ್ಟ ನಂತರ ಅದನ್ನು ಹೊಚ್ಚಿಬಿಟ್ಟು ಎರಡು ತಾಸು ನಂತರ ಅದನ್ನು ತೆಗಿಬೇಕು. ಆ ಎರಡು ತಾಸಿನ ಕಾಲದಲ್ಲಿ ಅದು ಸಂಪೂರ್ಣವಾಗಿ ಆ ಸೊಪ್ಪು ಬಾಡ್ದಂಗೆ ಅದು ಕಾಪಾಡೋದ್ರಿಂದ ಹುಳುಗಳು ಅದನ್ನು ಸಂಪೂರ್ಣವಾಗಿ ಮೇಯ್ತವೆ, ರೈತನಿಗೆ ಅನುಕೂಲ ಆಗ್ತದೆ. ಅದು ನಾಲ್ಕನೇ ಹಂತದಲ್ಲಿ, ಐದನೇ ಹಂತದಲ್ಲಿ ಅಂದರೆ ನಾಲ್ಕನೇ ಜ್ವರ ಎದ್ದ ಮೇಲೆ ನಾಲ್ಕೈದು ದಿವಸ ಆದಾಗಲೂ ಕೂಡ ನಾವು ಆ ಹುಳು ಸಾಕಣೆ ಹಾಸಿಗೆಯನ್ನು ನೋಡಿದಾಗ ಅದು ಜಾಸ್ತಿ ದಪ್ಪ ಇರಬಾರ್ದು.
ಹುಳು ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಬೆಡ್ ಕಡಿಮೆ ಇರಬೇಕು ಅಂತ ಹೇಳಿದ್ರೆ ಆ ಸೊಪ್ಪನ್ನು ಸಂಪೂರ್ಣವಾಗಿ ತಿಂದಿರಬೇಕು. ಯಾವಾಗ ತಿಂತವೆ ಅದು ಅಂತ ಹೇಳಿದ್ರೆ ಹುಳು ಅದು ಫ್ರೆಶ್ ಆಗಿ ತಾಜಾ ಇದ್ದಾಗ ಅದು ಸಂಪೂರ್ಣ, ಬಾಡಿದಾಗ ಅದು ತಿನ್ನೋಕ್ಕೆ ಆಗಲ್ಲ.
ಅವು ಬಾಡ್ದಾಗ ತಿನ್ನಲ್ಲ.
ಈ ಹುಳುಗಳಿಗೆ ಮ್ಯಾಂಡಿಬಲ್ಸ್ ಅಂತ ಇರುತ್ತೆ. ನಾವು ಈ ರೀತಿ ಆಹಾರವನ್ನು ಈ ರೀತಿ ನಾವು ಉಪಯೋಗಿಸ್ತೀವಿ, ಅವಕ್ಕೆ ಅಡ್ಡಡ್ಡಾಯ ಚಲಿಸಿ ಆ ಒಂದು ಲೀಫ್ ಬ್ಲೇಡ್ ಅಂದರೆ ಆ ಎಲೆಯನ್ನು ಕಟ್ ಮಾಡಿ ತಿಂತಕ್ಕಂಥ ಸಂದರ್ಭದಲ್ಲಿ ಅದು ತಾಜಾ ಇದ್ದರೆ ಮಾತ್ರ ಸಂಪೂರ್ಣವಾಗಿ ತಿಂತವೆ. ಸಂಪೂರ್ಣವಾಗಿ ಸೊಪ್ಪು ತಿಂದರೆ ಅದರಲ್ಲಿ ಯಾವುದೇ ಒಂದು ಸೊಪ್ಪು ಉಳಿಯೋದಿಲ್ಲ, ಆ ಬೆಡ್ಡು ಅದರಲ್ಲಿ ಅನುಕೂಲ ಆಗುತ್ತೆ ಮೇಡಮ್. ಈಗಾಗಲೇ ತಾವು ರೋಗದ ಬಗ್ಗೆ ತಿಳಿಸಿದ್ರಿ.
ಹೌದು.
ಈಗ ತೇವಾಂಶವನ್ನು ಅದು ಈಗ ಹೇಗೆ ಅಂದರೆ ಅದರ ನಿರ್ವಹಣೆ, ನಾವು ಸೊಪ್ಪು ನೀಡಿದಾಗ ಸೊಪ್ಪು ತಾಜಾವಾಗಿರಬೇಕು, ಅದು ಸಂಪೂರ್ಣ ತಿನ್ನಬೇಕು.
ಹ್ಞೂ
ಆವಾಗ ನಮಗೆ ಮಾತ್ರ ಸ್ವಲ್ಪ, ಹಾಂ ಮೇಡಮ್, ಆವಾಗಲೇ ಆವಾಗ ಮಾತ್ರ ನಮಗೆ ಈ ಸೊಪ್ಪಿನ ಅದು ಸೊಪ್ಪು ಚೆನ್ನಾಗಿದ್ದು ಅದು ತಿನ್ನೋಕ್ಕೆ ತೇವಾಂಶ ಜಾಸ್ತಿ ಇರಬೇಕು.
ಒಳ್ಳೆ ಇಳುವರಿ ಬರುತ್ತೆ. ಹೌದು.
ಸೊಪ್ಪು ಮೇಯ್ದ ಮೇಲೆ ಉಳಿದ ಸಂದರ್ಭದಲ್ಲಿ ಚೆನ್ನಾಗಿ ಗಾಳಿ ಆಡಿಸ್ಬೇಕು ಮತ್ತು ಅದಕ್ಕೆ ತೇವಾಂಶ ಉಳಿದಿ ಉಳಿಬಾರ್ದು ಬೆಡ್ಡಲ್ಲಿ.
ಹ್ಞೂ
ಅದಕ್ಕೇನು ಮಾಡ್ತೀವಿ ನಾವು, ಪ್ರತಿ ದಿವಸ ಬೆಳಗ್ಗೆ ಸೊಪ್ಪು ಕೊಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಮುಂಚೆ ಸುಣ್ಣವನ್ನು ಸಿಂಪಡಿಸಿ ಅದನ್ನು ತೇವಾಂಶ ಇಲ್ದಂಗೆ ಮಾಡಿ ನಂತರ.
ಅದೇನು ಸುತ್ತ ಸುಣ್ಣವನ್ನು ಸಿಂಪಡಿಸೋದಾ ಹೇಗೆ, ಯಾವ ಇದ್ರ ಮೇಲೆ ಆಧಾರದ ಮೇಲೆ?
ಹಾಂ ಮೇಡಮ್, ಈಗ ಸು ಈಗ ಸುಣ್ಣ ಅಂತ ಹೇಳಿದಾಗ ಏನಾಗುತ್ತೆ, ಸುಣ್ಣನ ಸುಟ್ಟು ಸುಣ್ಣ ಅಂತ ನಾವು ಕರಿತೀವಿ. ಕ್ಯಾಲ್ಶಿಯಂ ಆಕ್ಸೈಡ್ ಏನಿದೆ, ಆ ಸುಟ್ಟು ಸುಣ್ಣವನ್ನು ಖರೀದಿ ಮಾಡ್ಕೊಂಬಂದು ಅದನ್ನು ನೀರನ್ನು ನಾವು ಸಿಂಪಡಿಸಿದಾಗ ಅದು ಅರಳಿಬಿಟ್ಟು ಪುಡಿಯಾಗುತ್ತೆ. ಅದನ್ನು ಒಣ ಇದ್ದಾಗ ಡಬ್ಬದಲ್ಲಿ ಹಾಕಿ ತೇವಾಂಶ ಹೋಗದಂತೆ ಅದನ್ನು ಕಾಪಾಡಿಕೊಂಡಾಗ ಅದು ಅತ್ಯುತ್ತಮವಾದ ಸುಣ್ಣ ಆಗುತ್ತೆ. ಬಟ್ ಏನಾಗಿದೆ, ಸ್ವಲ್ಪ ಇತ್ತೀಚೆಗೆ ಆ ಸುಣ್ಣದ ಒಂದು ಲಭ್ಯತೆ ಕಡಿಮೆ ಇದೆ. ಜೊತೆಗೆ ಕಮರ್ಷಿಯಲ್ ಆಗಿ ವಾಣಿಜ್ಯವಾಗಿ ಏನಾಗ್ತಾ ಇದೆ
ಅದು ಎಷ್ಟು ದಿನಗಳಿಗೊಮ್ಮೆ ಸಿಂಪಡಿಸಬೇಕಾಗತ್ತೆ?
ಮೇಡಮ್, ಈಗ ಸಾಧಾರಣವಾಗಿ ಒಂದು ಬೆಳೆಯನ್ನು ಮಾಡಬೇಕಾದಾಗ ಒಂದು ಇಪ್ಪತ್ತಾರು ದಿವಸ ಸರಾಸರಿ ನಾವು ತೆಗೆದುಕೊಳ್ತೇವೆ. ಆ ಹುಳು ಸಂಪೂರ್ಣವಾಗಿ ಗೂಡು ಕಟ್ಟಿ ಇದಾಗಬೇಕಾದಾಗ ಆ ಒಂದು ದಿನಗಳಲ್ಲಿ ಪ್ರತಿ ದಿವಸ ಬೆಳೆಗೆ ಸುಣ್ಣವನ್ನು ಸಿಂಪಡಣೆ ಮಾಡಬೇಕಾಗ್ತದೆ. ಹುಳುವಿನ ಮೇಲ್ಭಾಗದಲ್ಲೇ ನಾವು ಹುಳು ಇದನ್ನು ಸಿಂಪಡಣೆ ಮಾಡಬೇಕಾಗ್ತದೆ. ಈ ಸೋ ಸುಣ್ಣವನ್ನು ಕೊಡಬೇಕು ಸಾಧಾರಣವಾಗಿ ಒಂದು ನೂರು ಮೊಟ್ಟೆಯನ್ನು ನಮ್ಮ ಬೆಳೆಗಾರರು ಸಾಕ್ತಾರೆ ಅಂತ ಹೇಳಿದ್ರೆ ಮೂವತ್ತರಿಂದ ನಲವತ್ತು ಕೆ ಜಿ ಸುಣ್ಣ ಬೇಕಾಗ್ತದೆ.
ಹ್ಞೂ
ಆದರೆ ಈಗ ಈಗ ಚ ಸಾಮಾನ್ಯವಾಗಿ ಕಡಿಮೆ ವೆಚ್ಚದಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ರೆಡಿಯಾಗಿ ಸಿಗ್ತಕ್ಕಂಥ ಸುಣ್ಣವನ್ನು ತಗೊಂಡು ಬಳಸ್ತಕ್ಕಂಥ ಒಂದು ಅಭ್ಯಾಸ ಇದೆ. ಅಲ್ಲಿ ಏನಾಗ್ತಾ ಇದೆ, ಇದೇನಿದೆ ಸುಣ್ಣದ ಗಣಿಯಲ್ಲಿ ಸಿಗ್ತಕ್ಕಂಥ ಸುಣ್ಣ, ಕಪ್ಪೆ ಚಿಪ್ಪು ಇದೆಲ್ಲ ಬಳಸಿಬಿಟ್ಟು ಈ ಸುಣ್ಣವನ್ನು ತಯಾರು ಮಾಡ್ತಾ ಇದ್ದಾರೆ. ಅದು ಅಷ್ಟು ಲಾಭದಾಯಕವಲ್ಲ, ಅಷ್ಟು ಅನುಕೂಲಕರವಲ್ಲ. ಈಗೇನು ನಾವು ಸುಟ್ಟು ಸುಣ್ಣ ಅಂತ ಹೇಳಿದ್ವಿ, ಅದನ್ನು ಸ್ವಲ್ಪ ಹುಡುಕಿ ಅದನ್ನು ತೆಗೆದುಕೊಂಡು ಬಂದು ಅದು ತುಂಬ ತೇವಾಂಶವನ್ನು ಹೀರ್ತಕ್ಕಂಥ ಗುಣವನ್ನು ಚೆನ್ನಾಗಿ ಪಡೆದಿದೆ. ಅವಾಗೇನಾಗಿ ತುಂಬ ಯಶಸ್ವಿಯಾಗಿ ಈ ಒಂದು ನಿರ್ವಹಣೆಯನ್ನು ನಾವು ಮಾಡ್ಬೋದು.
ಈಗ ಈಗ ಈ ಒಂದು ವಾತಾವರಣದಲ್ಲಿ ಉಷ್ಣಾಂಶ ಏರ್ಕೊಂಡಿದೆ, ಈ ಸಮಯದಲ್ಲೂ ಕೂಡ ಸುಣ್ಣ ಬಳಸೋದು ಸೂಕ್ತ ಅನ್ಸುತ್ತೆ ಸರ್ ಅದು?
ಹಾಂ ಮೇಡಮ್, ತುಂಬ ಬಹಳಷ್ಟು ನಮ್ಮ ಬೆಳೆಗಾರ ಬಾಂಧವರು ಈ ಒಂದು ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಸುಣ್ಣದ ಬಳಕೆ ಎಲ್ಲ ಋತುಗಳಲ್ಲಿ ಮಾಡಲೇಬೇಕು, ಕಡ್ಡಾಯ. ಅದು ಹೇಗೆ ಅಂತ ಹೇಳಿದ್ರೆ, ಬೇಸಿಗೆಯಲ್ಲಿ ಲಘುವಾಗಿ, ಚಳಿಗಾಲದಲ್ಲಿ ಮಧ್ಯಮವಾಗಿ ಮತ್ತು ಮಳೆಗಾಲದಲ್ಲಿ ಹೆಚ್ಚಿನ ಒಂದು ರೀತಿಯಲ್ಲಿ ಅದನ್ನು ಧೂಳೀಕರಿಸಬೇಕಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ನಮಗೆ ಹನಿ ಬೀಳ್ತಾ ಇರಬೇಕಾದಾಗೆ ಮೋಡ ಹಾಕಿದಾಗ ಗಾಳಿಯಲ್ಲೇ ತೇವಾಂಶ ಜಾಸ್ತಿ ಇರುತ್ತೆ, ಆದ್ದರಿಂದ ಜಾಸ್ತಿ ಬಳಕೆ ಮಾಡಬೇಕು.
ಹಾಂ,
ಸಾಧಾರಣವಾಗಿ ಒಂದು ನೂರು ಮೊಟ್ಟೆಗೆ ಐವತ್ತು ಕೆ ಜಿವರೆಗೂ ಸುಣ್ಣನ ಬಳಸುವಂಥ ಸಂದರ್ಭ ಆಗುತ್ತೆ. ಆದರೆ ಬೇಸಿಗೆಯಲ್ಲಿ ಸಹ ಲಘುವಾಗಿ ಒಂದು ಇಪ್ಪತ್ತು ಕೆ ಜಿ ಆದ್ರೂ ಒಂದು ನೂರು ಮೊಟ್ಟೆಗೆ ಆ ಬೆಳೆ ಮುಗಿಯುವಷ್ಟೊತ್ತಿಗೆ ಅದನ್ನು ಧೂಳಿ ಪ್ರತಿದಿನ ಬೆಳೆಗೆ ಧೂಳೀಕರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ.
ಇದಕ್ಕೇನಾದರೂ ತರಬೇತಿ ಅಂತ ಕೊಡ್ತೀರಾ ಸರ್, ಅಥವಾ ಅವರಿಗೆ ಗೊತ್ತಿರುತ್ತಾ ಇದನ್ನು ಯಾವ ರೀತಿ ಬಳಸಬೇಕು ಅಂತ?
ಈಗ ಸಾಧಾರಣ ಹಾಂ ಈ ಸುಣ್ಣದ ಬಳಕೆ ಏನಿದೆ ನಮ್ಮ ಎಲ್ಲ ಬೆಳೆಗಾರರಿಗೆ ಸಾಧಾರಣವಾಗಿ ನೂರಕ್ಕೆ ನೂರು ಗೊತ್ತಿದೆ. ನಮ್ಮ ತರಬೇತಿ ಶಾಲೆಗಳಲ್ಲಿ ಅವರಿಗೆ ನಾವು ಮೂರರಿಂದ ಐದು ದಿವಸದ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಈಗ ನಮ್ಮ ತರಬೇತಿ ಶಾಲೆಯಿಂದ ಒಂದು ದಿನದ ತರಬೇತಿಯನ್ನು ಸಹ ನಮ್ಮ ಬೆಳೆಗಾರರಿಗೆ ಕೊಡ್ತಾ ಇದ್ದಾರೆ. ಅಂದರೆ ಅದು ರೇಷ್ಮೆ ಬೆ ಬೆಳೆತಕ್ಕಂಥ ಹೆಚ್ಚಿನ ರೇಷ್ಮೆ ಬೆಳೆಗಾರ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಹೋಗಿ ತರಬೇತಿ ಸಂಸ್ಥೆಯಿಂದ ಅಲ್ಲೇ ಒಂದು ತರಬೇತಿ, ಒಂದು ದಿನದ ತರಬೇತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮಲ್ಲಿ ಇಲಾಖೆಯಿಂದ ಮಾಡ್ತಾ ಇದ್ದಾರೆ ಮೇಡಮ್.
ಹಾಂ ಸರ್, ಈಗ ಫಾಗರ್ ಅಂತ ಒಂದು ಬಳಕೆ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ, ಅದ್ರ ಬಗ್ಗೆ ಹೇಳ್ತೀರಾ?
ಅದು ಅನುಕೂಲ ಆಗುತ್ತೆ. ಹೌದು ಮೇಡಮ್. ಮೇಡಮ್, ಈಗ ಏನಿದೆ, ಈ ಇದೇನು ಚರ್ಚೆ ಮಾಡಿದ್ವಿ, ಇದರಲ್ಲಿ ಸಂಪೂರ್ಣವಾಗಿ ನೀರನ್ನು ಮಾತ್ರ ಬಳಸಿ ಬೆಳೆ ಮಾಡ್ತಕ್ಕಂಥದ್ದು ಕೂಡ ಒಂದು ಕ್ರಮ ಇದೆ. ಏನಂತ ಹೇಳಿದ್ರೆ, ಬೆಳಗ್ಗೆಯಿಂದ ಈ ಚಾಕಿ ಹಂತದಿಂದಲೂ ಹುಳು ಹಣ್ಣಾಗಕ್ಕೆ ಬರುವವರೆಗೆ ಸಂಪೂರ್ಣವಾಗಿ ನೀರನ್ನು ಸಿಂಪಡಿಸಿ ಬೆಳೆ ಮಾಡ್ತಕ್ಕಂಥ ಕ್ರಮ ಇದೆ. ಆ ಕ್ರಮವನ್ನು ನಾವು ಬಳಕೆ ಮಾಡೋಂಥ ಸಂದರ್ಭದಲ್ಲಿ ಯಾವುದೇ ಗ್ಯಾಪ್ ಇಲ್ದಂಗೆ, ಯಾವುದೇ ಇದಿಲ್ದಂಗೆ ಇದ್ದಂಗೆ ಪ್ರಾರಂಭದಿಂದಲೂ ಕೊನೆವರೆಗೂ ಅದನ್ನು ಬಳಕೆ ಮಾಡಿದಾಗ ಒಂದೇ ರೀತಿ ವಾತಾವರಣಕ್ಕೆ ಹೊಂದಿಕೊಂಡು ಸೊಪ್ಪು ಚೆನ್ನಾಗಿ ನೀರು ಸಿಂಪರಣೆ ಮಾಡಿದ್ರೂ ಸಹ ಸೊಪ್ಪನ್ನು ತಿಂತಕ್ಕಂಥದ್ದು ಅವಕಾಶ ಇದೆ. ಇಲ್ಲದೇ ಇದ್ದ ಸಂದರ್ಭದಲ್ಲಿ ಈ ಫಾಗರ್ಗಳನ್ನು ಮೇಲ್ಗಡೆ ಚಾವಣಿಯಲ್ಲಿ ಮತ್ತು ಕಿಟಕಿ ಪಕ್ಕದಲ್ಲಿ ಈ ಚಾವಣಿ ಅಳವಡಿಸ್ಬೋದು, ಅಥವಾ ಮೇಲ್ಭಾಗದಲ್ಲಿ ಈ ಗರಿ, ತೆಂಗಿನ ಗರಿಗಳು, ಆಮೇಲೆ ಉಳಿದಕ್ಕಂಥ ಅಗ್ರಿಕಲ್ಚರ್ ವೇಸ್ಟನ್ನು ಹಾಕಿ ಸ್ಪ್ರಿಂಕ್ಲರ್ಗಳನ್ನು, ಅಂದರೆ ಈ ಸಿಂಪರಕಗಳನ್ನು ಅಳವಡಿಸಿ ಮಾಡಿದಾಗ ಕೂಡ ತಂಪಾಗುತ್ತೆ, ಉಳ್ಕೊಳ್ಳುತ್ತೆ.
ಆ ತೇವಾಂಶ ಉಳ್ಕೊಂಡಿರುತ್ತೆ. ಸರ್, ಒಬ್ಬರು ಕರೆ ಮಾಡಿದ್ದಾರೆ, ಜಗದೀಶ್ ಅಂತ ಹೊಸಪೇಟೆಯಿಂದ.
ಜೊತೆಗೆ ಹಾಂ,
ಹಲೋ,
ಹಲೋ,
ಹಾಂ ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮ್ಮ ಹೆಸರು ಜಗದೀಶ್ ಅಂತ, ಗರ್ಗನಾಗ್ಲಾಪುರದಿಂದ.
ಹಾಂ ಸರ್, ಪ್ರಶ್ನೆ ಕೇಳಿ ಸರ್, ಇಲ್ಲೇ ಇದ್ದಾರೆ
ನಮಸ್ಕಾರ ಜಗದೀಶ್ ಅವರೇ, ಹೇಳಿ.
ಸರ್, ಕೇಳಿ ಪ್ರಶ್ನೆ ಕೇಳಿ.
ಸರ್, ನಮ್ಮ ಹೆಸರು ಜಗದೀಶ್ ಅಂತ ಸರ್, ಗರ್ಗನಾಗ್ಲಾಪುರದಿಂದ.
ಹಾಂ ಹೇಳಿ ನಾಗಲಾಪುರ, ಹೇಳಿ ನಾಗಲಾಪುರದವ್ರು ಹೇಳಿ.
ಸರ್, ನಾವು ರೇಷ್ಮೆ ನಾಟಿ ಮಾಡಿ ಒಂದು ವರ್ಷ ಆಯಿತು ಸರ್.
ಹಾಂ ಹೇಳಿ.
ಸರ್, ಈಗ ಒನ್ ಡೇ ಗೂಡು ಮಾತ್ರ ಚೆನ್ನಾಗಿ ಕಟ್ತಾ ಇದೆ, ನೆಕ್ಸ್ಟ್ ಡೇ ಸ್ಪಿನ್ನಿಂಗ್ ಸ್ಟಾಪ್ ಮಾಡಿ ಹುಳು ಸತ್ತೋಗ್ತಾ ಇದೆ ಸರ್.
ಹಾಂ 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 ಹಾಂ
ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ.
ಈಗ ಸಾಧಾರಣವಾಗಿ ಆಗಲೇ ನಾವು ಚರ್ಚೆ ಮಾಡ್ದಂಗೆ ಬೇಸಿಗೆ ಕಾಲದಲ್ಲಿ ಏನಾಗ್ತಾ ಇದೆ, ಉಷ್ಣಾಂಶ ಜಾಸ್ತಿ ಇದ್ದಾಗ ಒಂದು ಸಪ್ಪೆ ರೋಗ ಮತ್ತು ಹಾಲು ರೋಗ ಎರಡು ಬರ್ತಾ ಇದೆ. ನೀವು ಹೇಳುವಂಥ ಸಂದರ್ಭ ನೋಡಿದಾಗ ಈ ಸಪ್ಪೆ ರೋಗ ಕಾಣಿಸ್ಕೊಂಡಿದೆ ಅಂತ ಕಾಣ್ತಾ ಇದೆ. ಏನಂತ ಹೇಳಿದ್ರೆ, ಈ ಉಷ್ಣಾಂಶ ಜಾಸ್ತಿ ಇದ್ದಾಗ ಒಂದು ರೋಗಾಣುಗಳು ಏನಿದೆ ಇದರಲ್ಲಿ ಒಂದು ವೈರಸ್ನಿಂದ ಸಪ್ಪೆ ರೋಗ ಬರ್ಬೋದು, ಅಥವಾ ಬ್ಯಾಕ್ಟೀರಿಯಾದಿಂದಲೂ ಈ ಸಪ್ಪೆ ರೋಗ ಬರ್ತಕ್ಕಂಥ ಇದಿದೆ. ನಿಮಗೆ ಹುಳುಗಳು ಸಾಯಿದಂಥ ಸಂದರ್ಭದಲ್ಲಿ ಅವು ಕಪ್ಪಾಗ್ತಾ ಇದ್ದಾವ ಹೇಗೆ?
ಜಗದೀಶ್ ಸರ್ ಲೈನಲ್ಲೇ ಇದ್ದೀರಾ? ಬಹುಶಃ ಅವರು ತಾಂತ್ರಿಕ ಕಾರಣಗಳಿಂದಾಗಿ ಲೈನಲ್ಲಿ ಇಲ್ಲ ಅನ್ಸುತ್ತೆ ಸರ್.
ಲೈನ್ ಇರಲಿಲ್ಲ ಅಂತ ಕಾಣುತ್ತೆ. ಅದೇ ಈಗ ಅವರು ಹೇಳಿದ ಹಾಗೇನೆ ಈ ಬೇಸಿಗೆಯಲ್ಲಿ ವಿಶೇಷವಾಗಿ ಈ ಸಪ್ಪೆ ರೋಗ ಕಾಣಿಸ್ಕೊ ಅವ್ರು ಹೇಳ್ತಕ್ಕಂಥ ಇದನ್ನು ನೋಡಿದ್ರೆ ಸಪ್ಪೆ ರೋಗ ಅಂತ ಕಾಣ್ತದೆ. ಸಪ್ಪೆ ರೋಗವನ್ನು ತಡೆಗಟ್ಟಬೇಕು ಅಂತ ಹೇಳಿದ್ರೆ ನಾವು ಬ್ಲೀಚಿಂಗ್ ಪುಡಿಯಿಂದ ಸೋಂಕು ನಿವಾರಕವನ್ನು ಸರಿಯಾಗಿ ಮಾಡ್ಕೋಬೇಕು. ಸಾಧಾರಣವಾಗಿ ಮೂರು ಶೇಕಡ ಬ್ಲೀಚಿಂಗ್ ಪೌಡ್ರನ್ನು ದ್ರಾವಣವನ್ನು ತಯಾರು ಮಾಡಿಕೊಂಡು ಚೆನ್ನಾಗಿ ಸೋಂಕು ನಿವಾರಣೆ ಮಾಡೋದ್ರಿಂದ ಒಂದು ಎರಡು ಚದರ ಮೀ ಒಂದು ಚದರ ಮೀಟ್ರಿಗೆ ಎರಡು ಲೀಟ್ರ್ ದ್ರಾವಣ ಇದಕ್ಕೆ ಬೇಕಾಗ್ತದೆ. ಇಂಥ ಒಂದು ದ್ರಾವಣವನ್ನು ಬಳಸಿ ಸಂಪೂರ್ಣವಾಗಿ ಸೋಂಕು ನಿವಾರಣೆ ಮಾಡಿಕೊಂಡಾಗ ಈ ಒಂದು ರೋಗವನ್ನು ತಡಿಬಹುದು. ಎರಡನೇದಾಗಿ ಈ ದ್ವಿತಳಿ ನಾವು ಏನು ರೇಷ್ಮೆ ಮಾಡ್ತಾ ಇದ್ದೀವಿ, ಇದು ಸೂಕ್ಷ್ಮ ಇರೋದ್ರಿಂದ ಈ ಒಂದು ನಿರ್ವಹಣಾ ಕ್ರಮ ಪ್ರಾರಂಭದಿಂದಲೇ ಮಾಡಬೇಕು. ಮತ್ತು ಎರಡನೇದು ಮುಖ್ಯವಾಗಿ ಏನಾಗ್ತಾ ಇದೆ ಅಂದರೆ, ಎಲ್ಲ ಕಾಲಗಳಲ್ಲೂ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ರೇಷ್ಮೆ ಹುಳುಗಳಿಗೆ ಸ್ಥಳಾವಕಾಶವನ್ನು ಹೆಚ್ಚು ಮಾಡಬೇಕು. ಈ ಒಂದು ಸ್ಥಳಾವಕಾಶ ಹೆಚ್ಚು ಮಾಡೋದ್ರಿಂದ ನಾವು ಸುಲಭವಾಗಿ ಈ ರೋಗಗಳನ್ನು ತಡೆಗಟ್ಟಬೋದು. ಮತ್ತು ಒಂದು ಬೆಳೆ ಬರೋದು ಮತ್ತೊಂದು ಹೋಗೋದು ಈ ಥರ ಅವರೇನು ಹೇಳ್ತಾ ಇದ್ದಾರೆ, ಈ ಒಂದು ಸಮಸ್ಯೆಯನ್ನು ನಾವು ನೀಗಿಸ್ಕೊಳ್ಬೋದು. ಮತ್ತು ಜಗದೀಶ್ ಅವರಿಗೆ ಹೆಚ್ಚಿನ ಒಂದು ತಾಂತ್ರಿಕ ಇದನ್ನು ನಿಮಗೆ ನಮ್ಮ ಟೀಮ್ನವ್ರು ಬಂದು ನಿಮಗೆ ಅದನ್ನು ಒದಗಿಸ್ಕೊಡ್ತಾರೆ.
ಈ ಕಾರ್ಯಕ್ರಮದ ನಂತರ ಆ ತಜ್ಞರ ಒಂದು ದೂರವಾಣಿ ಸಂಖ್ಯೆಯನ್ನು ನೀಡ್ತೀವಿ, ನೀವು ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇನ್ನೊಬ್ರು ಕರೆ ಮಾಡಿದರೆ ಬಶೀರ್ ಅಂತ. ಹಲೋ ಹಲೋ, ನಮಸ್ತೆ ಬಶೀರ್ ಸರ್.
ಹಲೋ, ಹಾಂ ನಮಸ್ಕಾರ ಮೇಡಮ್.
ಸರ್ ಪ್ರಶ್ನೆ ಕೇಳಿ.
ಹಲೋ,
ಬಶೀರ್ ನಮಸ್ಕಾರ.
ಆ ಪ್ರಶ್ನೆ ಕೇಳಿ
ಬಶೀರ್ ಅವ್ರು ಹೇಳಿ.
ಹಾಂ ಸರ್, ಸರಿ ಸರ್, ನಮಸ್ಕಾರ ಸರ್.
ನಮಸ್ಕಾರ ಹೇಳಿ. ನಮಸ್ತೆ ಬಶೀರ್.
ಹಾಂ ಸರ್, ನಾವು ಬಶೀರ್ ಸಾಹೇಬ್, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿಂದ ಮಾತಾಡ್ತಿರೋದು.
ಹಾಂ ಹೇಳಿ.
ಸರ್, ಇದು ಟೆಂಪ್ರೇಚರು ದಿನ ದಿನಕ್ಕೂ ವೇರಿಯೇಷನ್ ಆಗ್ತಿದೆಯಲ್ಲ ಸರ್, ನಮಗೆ ತುಂಬಾ ಕಷ್ಟ ಆಗ್ತಿದೆ ರೇಷ್ಮೆ ಸಾಕಣೆ ಮಾಡಲಿಕ್ಕೆ.
ಹೇಳಿ ಸರ್.
ಹಾಂ ಹೇಳಿ.
ಸ್ವಲ್ಪ ಸಲಹೆ ಏನಾದರೂ ಇದ್ದರೆ ಕೊಡ್ತೀರಾ ಸರ್?
ಈಗ ಈಗ ನಾವಾಗಲೇ ಚರ್ಚೆ ಮಾಡಿದಾಗೆ ಈ ಒಂದು ನಿರ್ವಹಣಾ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದ್ರಿಂದ ಸಾಧಾರಣ ನಿಮ್ಗೆ ಗೊತ್ತಿರೋ ಹಾಗೆ ಮಧ್ಯಾಹ್ನಕ್ಕೆ ಮಧ್ಯಾಹ್ನದಿಂದ ಆರು ಗಂಟೆವರೆಗೂ, ಅಂದರೆ ಎರಡು ಗಂಟೆಯಿಂದ ಆರು ಗಂಟೆವರೆಗೂ ವಿಶೇಷವಾಗಿ ಉಷ್ಣಾಂಶ ಜಾಸ್ತಿ ಆಗೋದನ್ನು ತಾವು ಗಮನಿಸಿದಿರಿ.
ಹ್ಞೂ ಸರ್. ಹ್ಞೂ ಸರ್.
ಈ ಹುಳು ಸಾಕಣೆ ಮನೆ ಅಥವಾ ಗುಡಿಸಲು ಏನಿದೆ ಅದಕ್ಕೆ ಒಂದು ಅಥವಾ ಎರಡು ಭಾಗದಲ್ಲಿ ಮಧ್ಯಾಹ್ನದ ಬಿಸಿಲು ಹೆಚ್ಚಾಗಿ ಬಿದ್ದು ಆ ಭಾಗದಲ್ಲಿ ಇಂದ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಒಳಭಾಗದಲ್ಲಿ ಎಲ್ಲಿ ಮಧ್ಯಾಹ್ನದಲ್ಲಿ ಹೆಚ್ಚಿನ ಒಂದು ಬಿಸಿಲು ಬೀಳ್ತದೆ ನಮ್ಮ ಹುಳು ಸಾಕಣೆ ಮನೆ ಅಥವಾ ಗುಡಿಸಲಿಗೆ, ಆ ಭಾಗವನ್ನು ತಾವು ಗುರುತಿಸಿ ಕಡಿಮೆ ವೆಚ್ಚದಲ್ಲಿ ಗರಿ ಈ ಥರದ್ದನ್ನು ಬಳಸಿ ಒಂದು ವೆರಂಡಾವನ್ನು ಮಾಡಿಕೊಂಡಾಗ ಏನಾಗುತ್ತೆ, ಅಲ್ಲಿ ಬರ್ತಕ್ಕಂಥ ಗಾಳಿ ಉಷ್ಣಾಂಶವನ್ನು ಕಳ್ಕೊಂಡು ಒಳಗಡೆ ಬರುತ್ತೆ. ಎರಡನೇದಾಗಿ ಈ ಕಿಟಕಿ ಮತ್ತು ಬಾಗಿಲಿಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಗೋಣಿತಾಟು ಮತ್ತು ಶೇಡ್ ನೆಟ್ಟು, ಇದು ನೋಡಿ ನಮ್ಮ ಫೋಟೋದಲ್ಲಿ ತೋರಿಸ್ತಾ ಇದ್ದಾರೆ. ಆ ಮಧ್ಯಾಹ್ನ ಆ ಭಾಗದಲ್ಲಿ ಹೆಚ್ಚಾಗಿ ಬರೋದ್ರಿಂದ ಅವರು ಆ ಭಾಗಕ್ಕೆ ಮಾತ್ರ ಒಂದು ಇದನ್ನು ವೆರಂಡಾವನ್ನು ಏರ್ಪಾಡು ಕಡಿಮೆ ವೆಚ್ಚದಲ್ಲಿ ಏರ್ಪಾಟು ಮಾಡ್ಕೊಂಡಿದ್ದಾರೆ, ನಿಮಗೆ ತಮಗೆ ಕಾಣ್ತಾ ಇದೆ. ಅದೇ ರೀತಿ ಈ ನೀರನ್ನು ನಾವು ಬ ಬಳಸಿ, ಫಾಗರ್ಗಳನ್ನು ಬಳಸಿ ಅಥವಾ ಮೇಲ್ಗಡೆ ಸ್ಪ್ರಿಂಕ್ಲರ್ಗಳನ್ನು ಬಳಸಿ ಈ ಮಧ್ಯಾಹ್ನದಿಂದ ಸಂಜೆವರೆಗೂ, ಆವಾಗ ಜಾಸ್ತಿ ಟೆಂಪ್ರೇಚರ್ ಇರೋದ್ರಿಂದ ಈ ಒಂದು ಕ್ರಮ ತೆಗೆದುಕೊಳ್ಳೋದ್ರಿಂದ ಈಗಾಗಲೇ ಬೆಳೆಗಾರರು ನಾವು ಇದನ್ನು ಮಾಡ್ತಾಯಿದ್ದೀವಿ, ಒಂದು ಡಿಜಿಟಲ್ ಹೈಗ್ರೋಮೀಟ್ರ್ ಉಪಯೋಗಿಸಿ ಎಷ್ಟು ಟೆಂಪ್ರೇಚರ್ ಇದೆ ಅಂತ ತಾವು ನೋಡ್ತಾ ಇದ್ದೀರಿ. ಕೆಲವು ಬೆಳೆಗಾರ ಬಾಂಧವರು ಒಂದು ಸಣ್ಣ ತಪ್ಪೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಇದನ್ನು ಡಿಜಿಟಲ್ ಹೈಗ್ರೋಮೀಟ್ರ್ ಖರೀದಿ ಮಾಡ್ಕೊಂಡು ತಂದಾಗ ಅದ್ರ ಮೇಲ್ಗಡೆ ಪ್ಲಾಸ್ಟಿಕ್ ಹೊದಿಕೆ ಇರುತ್ತೆ, ಅದು ಚೆನ್ನಾಗಿರಲಿ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಆ ಪ್ಲಾಸ್ಟಿಕ್ ಹೊದಿಕೆ ತೆಗಿಲಾರದೆ ಬಳಸೋದನ್ನು ನಾನು ಕ್ಷೇತ್ರ ಮಟ್ಟದಲ್ಲಿ ಭೇಟಿ ಮಾಡಿದಾಗ ನೋಡಿದ್ದೀನಿ. ಆ ರೀತಿ ಮಾಡಬೇಡಿ, ದಯವಿಟ್ಟು ಆ ಪ್ಲಾಸ್ಟಿಕ್ ಶೀಟನ್ನು ಅದ್ರ ಮೇಲ್ಗಡೆ ಹೊಸದು ತೆಗೆದುಬಿಟ್ಟು ಎಲ್ಲಿ ನಾವು ಹುಳು ಸಾಕಣೆ ಬೆಡ್ ಇದೆ ಅದರ ಹತ್ತಿರದಲ್ಲಿ ಅದು ಇರೋಂಥ ನೋಡಿದ್ರೆ ನಿಮಗೆ ಸರಿಯಾದಂಥ ತೇವಾಂಶ ಮತ್ತು ಉಷ್ಣಾಂಶ ಅದರಲ್ಲಿ ಕಾಣ್ತದೆ.
ಖಂಡಿತ ಹೆಚ್ಚಿನ ಮಾಹಿತಿಗೆ ನೀವು ನಂತರ ತಜ್ಞರನ್ನ ಸಂಪರ್ಕಿಸಬಹುದು. ಬಸವರಾಜ್ ಅಂತ ರಾಮನಗರನ ಕರೆ ಮಾಡಿದ್ದಾರೆ. ಹಲೋ ಹಲೋ ನಮಸ್ತೆ ಬಸವರಾಜ್ ಸರ್.
ಹಲೋ, ಹಾಂ ನಮಸ್ಕಾರ ಮೇಡಮ್.
ಸರ್ ಪ್ರಶ್ನೆ ಕೇಳಿ.
ನಮಸ್ತೆ ಬಸವರಾಜ್ ಅವರೇ, ಮಾತಾಡಿ ಹೇಳಿ.
ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಹೇಳಿ.
ಸರ್, ನಮ್ಮದು ಈಗ ಬೇಸಿಗೆ ಕಾಲದಲ್ಲಿ ಹುಳು ಹುಳು ಸಾಕಣೆ ಮನೆಗೆ ಮತ್ತು ಸೊಪ್ಪಿನಲ್ಲಿ ನಿರ್ವಹಣೆ ಹೇಗೆ ಮಾಡುವುದು ಮತ್ತು ಹಾಲು ರೋಗ ಬರ್ತಾ ಇದೆ.
ಹಾಂ
ಈ ಮುಂಗಾರು ಮಳೆ ಸ್ಟಾರ್ಟ್ ಆದಾಗಲ್ಲಿ ಪ್ರಾರಂಭ ಹಂತದಲ್ಲಿ ನಾವು ಹುಳು ಹುಳುನ ಹೇಗೆ ಮುಂಜಾಗ್ರತಾ ಕ್ರಮವಾಗಿ ಸಾಕಬೇಕು ಅಂತ ನಮ್ಮ ಪ್ರಶ್ನೆ.
ಸರಿ ಬಸವರಾಜ್ ಅವರೇ, ತಾವು ಹೇಳಿದ್ದು ಏನಾಗ್ತಾ ಇದೆ ಈಗ, ಸೊಪ್ಪಿನ ತೇವಾಂಶ ಮಟ್ಟದಲ್ಲಿ ಇದ್ದಕ್ಕಿದ್ದಂತೆ ವ್ಯತ್ಯಾಸ ಆದಾಗ ನಮಗೆ ಹಾಲು ರೋಗ ಕಂಡುಬರೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾಂ.
ಸಾಧಾರಣ ನಮಗೇನಾಗುತ್ತೆ, ಕೆಲವು ಬಾರಿ ಸೊಪ್ಪಿನ ಕೊರತೆ ಆದಾಗ ಬೇರೆ ಬೇರೆ ತೋಟಗಳಿಂದ ನಾವು ಸಂಗ್ರಹಿಸಿ ಸೊಪ್ಪನ್ನು ಬಳಸ್ತಕ್ಕಂಥ ಒಂದು ಕ್ರಮ ಇದೆ. ಜೊತೆಗೆ ನೀವು ಹೇಳ್ದಂಗೆ ಬೇಸಿಗೆ ಅಂತ್ಯದಲ್ಲಿ ಇದ್ದಕ್ಕಿದ್ದಂತೆ ಮಳೆ ಬಂದಾಗ, ಆಲಿಕಲ್ಲು ಮಳೆ ಬಂದಾಗ, ಸಾಧಾರಣ ಮಳೆ ಬಂದಾಗ ಇದ್ದಕ್ಕಿದ್ದಂತೆ ತೇವಾಂಶ ಜಾಸ್ತಿ ಆಗುತ್ತೆ. ಜೊತೆಗೆ ಸೊಪ್ಪನ್ನು ನಿಗದಿತವಾಗಿ ತೋಟದಿಂದ ಕಟಾವು ಮಾಡಿ ಹಾಕಬೇಕಾದಾಗ ಒಂದು ಯಾವ ನೀವು ಪಟ್ಟಿಯಲ್ಲಿ ನೀವು ಅದನ್ನು ಸೊಪ್ಪನ್ನು ತೆಗೆದು ಬಳಸ್ತಾ ಇದ್ದೀರಿ, ಆ ಒಂದು ಭಾಗದಲ್ಲಿ ನಿಯಮಿತವಾಗಿ ನೀರು ಕಟ್ಟಿ ಅದನ್ನು ರೆಗ್ಯುಲರಾಗಿ ಬಳಸ್ತಾ ಬಂದರೆ ಒಂದೇ ರೀತಿ ತೇವಾಂಶವನ್ನು ನಾವು ಕಾಪಾಡ್ಬೋದು, ಆವಾಗ ಯಾವುದೇ ಸಮಸ್ಯೆ ಆಗೋದಿಲ್ಲ. ಒಂದು ನೀರು ಕಟ್ಟದೇ ಇರತಕ್ಕಂಥ ಒಂದು ಭಾಗದಲ್ಲಿ ನೀವು ಎಲೆಯನ್ನು ಬಳಸಿ ತುಂಬ ನೀರು ಕಟ್ಟಿ ಸಾಧಾರಣ ಆ ಒಂದು ಸೊಪ್ಪನ್ನು ಬಳಸೋದ್ರಿಂದ ಅಥವಾ ನೀವು ಹೇಳ್ದಂಗೆ ಇದ್ದಕ್ಕಿದ್ದಂತೆ ಮಳೆ ಬಂದು ಇದನ್ನು ಬಳಸೋದ್ರಿಂದ ಹಾಲು ರೋಗ ಬರ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಈಗ ಇದಕ್ಕೆ ಮುಂಜಾಗ್ರತೆ ಕ್ರಮ ಅಂತ ಹೇಳಿದ್ರೆ, ನೀವು ಸೋಂಕು ನಿವಾರಣೆಯನ್ನು ಮಾಡಿದ ನಂತರ ಚಾಕಿ ತರುವ ಪೂರ್ವದಲ್ಲಿ ಒಂದು ಸುಣ್ಣದ ತಿಳಿ ನೀರನ್ನು ಬಳಸಿ ಒಂದು ಸಿಂಪರಣೆಯನ್ನು ತಗೊಳ್ಳೋದ್ರಿಂದ ನಾವು ಈ ಹಾಲು ರೋಗವನ್ನು ಸಂಪೂರ್ಣವಾಗಿ ತಡಿಬೋದು. ಇನ್ನು ಮುಖ್ಯವಾಗಿ ಏನಂತ ಹೇಳಿದ್ರೆ, ಈ ಹಾಲು ರೋಗನ ತಡಿಬೇಕಾದಾಗ ಏನು ಸುಣ್ಣದ ತಿಳಿ ನೀರು ಅಂತ ಹೇಳಿದೆ, ಒಂದು ನೂರು ಲೀಟ್ರಿಗೆ ಮೂರು ಕೆ ಜಿಯಷ್ಟು ಸುಟ್ಟು ಸುಣ್ಣವನ್ನು ಬಳಕೆ ಮಾಡಿದರೆ ಸಾಕಾಗ್ತದೆ, ಹೆಚ್ಚಿಂದು ಅವಶ್ಯಕತೆ ಇರೋದಿಲ್ಲ. ಮೂರು ಕೆ ಜಿಯಷ್ಟು ಸುಟ್ಟು ಸುಣ್ಣನ ಒಂದು ನೂರು ಲೀಟ್ರ್ ಈ ಒಂದು ಅನುಪಾತದಲ್ಲಿ ಕಲಿಸ್ಬಿಟ್ಟು ಅದು ತಿಳಿಯಾದ ತಕ್ಷಣವೇ ಅದನ್ನು ಒಂದು ಸಲ ಎಲ್ಲ ಹುಳು ಸಾಕಣೆ ಮನೆ ಮತ್ತು ಸಲಕರಣೆ ಮೇಲೆ ಒಂದು ಸಲ ಅದನ್ನು ಸಿಂಪರಣೆ ಮಾಡಿ ಅದು ಒಣಗಿದ ನಂತರ ಮರುದಿನ ಚಾಕಿ ಬರುವಂಥ ಒಂದು ಏರ್ಪಾಟು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾವು ಈ ಹಾಲು ರೋಗ ಬರೋದನ್ನು ತಡೆಯಬಹುದು.
ತಡಿ. ಇನ್ನೊಬ್ಬರು ಪ್ರಶ್ನೆ ಮಾಡಿದ್ದಾರೆ. ಹಲೋ, ಗಂಗಾವತಿಯಿಂದ ನಾಗರಾಜ್ ಸರ್ ಅಂತ. ಹಲೋ, ನಮಸ್ತೆ ನಾಗರಾಜ್ ಸರ್.
ಹಲೋ, ನಮಸ್ಕಾರ ಮೇಡಮ್ ಅವ್ರೆ. ನಮಸ್ತೆ.
ಸರ್ ಪ್ರಶ್ನೆ ಕೇಳಿ.
ಹಲೋ ರೀ ಸರ್.
ಹೇಳಿ ನಾಗರಾಜ್ ಅವರು, ಹೇಳಿ, ಮಾತಾಡಿ.
ನಮಸ್ಕಾರ ಸರ, ಇಲ್ಲಿ ಗಂಗಾವತಿಯಿಂದ ಮಾತಾಡೋದು ಸರ.
ಹಾಂ ಹೇಳಿ.
ನಮ್ದು ಊರು ಬಿಟ್ಟು ಬಳ್ಳೊಟ್ಟಿಗೆ ಸರ, ಯಲಬುರ್ಗ ತಾಲೂಕು.
ಬಳ್ಳೊಟ್ಟಿಗೆ. ಹಾಂ ಹೇಳಿ ಹೇಳಿ ಹೇಳಿ.
ಅಲ್ಲಿ ರೇಷ್ಮೆ ಹಾಕಿದ್ದೀವಿ ಸರ್ ನಾವು ಒಂದು ಮೂರು ಎಕರೆ.
ಹಾಂ ಸರಿ ಹೇಳಿ.
ಮೊನ್ನೆ ಒಂದು ಒಂದು ಮೂರು ಒಂದು ಮೂರು ತಿಂಗಳಿಂದ ಮೇಲೆ ಸರ
ಹಾಂ
ಮುನ್ನೂರು ಲಿಂಕ್ಸ್ ಹುಳ ಹಾಕಿದ್ವಿ ಸರ, ರೇಷ್ಮೆ ಹುಳ.
ಹಾಂ
ಅದು ನಾಲ್ಕನೇ ಜ್ವರ ಪಾಸ್ ಆದ್ಮೇಲೆ ಸರ
ಹಾಂ
ಹದಿನಾರು ಫೀಡಿಂಗ್ ಮೇಯ್ಸಿದ್ದೀವಿ ಸರ.
ಹಾಂ ಸರಿ.
ಹದಿನಾರು ಫೀಡಿಂಗ್ ಅಂದ್ರೆ ನಮ್ಮದು ಕಾಯಿ ಎಷ್ಟು ಸರ, ಹನ್ನೆರಡು ಫೀಡಿಂಗ್ ಮೇಯ್ಸಿತ್ತು.
ಹಾಂ
ಹದಿನಾರು ಫೀಡಿಂಗ್ ಮೇಯ್ಸಿದ್ದೀವಿ ಸರ.
ಹಾಂ
ಅದು ಹುಳ ಅಷ್ಟು ಸೊಪ್ಪು ತಿಂದ್ಬಿಟ್ಟು ಕೆಂಪಾಗಿದೆ ಸರ. ಗೂಡು ಕಟ್ಟೋ ಟೈಮಿಗೆ
ಹಾಂ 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 ಹಾಂ
ಹುಳ ಕೆಂಪಾಗಿದೆ ಸರ.
ಹಾಂ
ಅಲ್ಲಿ ನಿಮ್ಮ ಚಾನಲಲ್ಲಿ ನೋಡ್ತಿದ್ದೀನಿ, ಅಲ್ಲಿ ಕಪ್ಪು ಬಂದಿದೆಯಲ್ಲ ಸರ, ಅದು
ಹಾಂ
ಹಾಂ,
ಆ ಥರನ ಕೆಂಪಗಾಗಿ ಅದು ಹುಳ ಒಟ್ಟು ಇದ್ರ ಸರ, ಆ ಗೂಡು ಕಟ್ಟಕ್ಕೆ ಇದನ್ನ ಹಾಕಿರ್ತೀವಲ್ಲ ಸರ, ಚಂದ್ರಿಕೆ ಅದ್ರ
ಹಾಂ ಹಾಂ ಹಾಂ
ಇದಕ್ಕೆ ಕಾರಣ ಏನು ಅಂತ ಅವ್ರು ಕೇಳ್ತಿರ್ಬೋದು.
ಒಳಗಡೆ ಒಟ್ಟ ನಿಂತಿರ್ತದೆ ಹುಳ.
ಹ್ಞೂ
ಹಾಂ ಬಸ್ ನಾಗರಾಜ್ ಅವರೇ, ಇಲ್ಲ ಈಗ ಏನಿದೆ, ಸಾಮಾನ್ಯವಾಗಿ ತಾವೇನು ಲಕ್ಷಣವನ್ನು ಹೇಳ್ತಾ ಇದ್ದೀರಿ, ಇದು ವೈರಸ್ನಿಂದ ಬರ್ತಕ್ಕಂಥ ರೋಗ.
ಹೇಳಿ ಸರ.
ಇಲ್ಲಿ ಏನಾಗುತ್ತೆ, ಬೇಸಿಗೆಯಲ್ಲಿ ವಿಶೇಷವಾಗಿ ನಾವು ಇದಕ್ಕೆ ಇದಕ್ಕೆ ನಿಮಗೆ ಸರ ಹಿಕ್ಕೆ ಏನಾದರೂ ಕಾಣ್ತಾ ಇದೆಯಾ? ಹಿಕ್ಕೆ ನಾರ್ಮಲ್ ಇದೆಯಾ, ಹೇಗಿದೆ,
ನಾಗರಾಜ್ ಸರ್, ಬಹುಶಃ ಅವರು ಕರೆ ಹಾಂ ಕಟ್ಟಾಗಿರ್ಬೋದು ಸರ್.
ಕೇಳಿಸ್ತಾ ಇದೆಯಾ? ಕಟ್ಟಾಗಿರು ಈಗ ಆಯಿತು. ನಾಗರಾಜ್ ಅವರೇ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ನಾಲ್ಕನೇ ಹಂತ ಜ್ವರವನ್ನು ದಾಟಿ ಐದನೇ ಹಂತದಲ್ಲಿ ಹುಳು ಇದ್ದಾಗ ಏನಾಗುತ್ತೆ, ಮೊದಲು ಎರಡರಿಂದ ಮೂರು ದಿವಸದ ವಿಶೇಷವಾಗಿ ಹೆಚ್ಚಿನ ಒಂದು ಮೇವನ್ನು ತಿಂತವೆ. ಆವಾಗ ಹೆಚ್ಚಿನ ಮೇವು ಕೊಡ್ತಕ್ಕಂಥದ್ದನ್ನು ಮಾಡ್ಬೋದು.
ಸಾಮಾನ್ಯವಾಗಿ ರೋಗಾಣುಗಳು ಹುಳು ಸಾಕಣೆ ಮನೆಯಲ್ಲಿ ಕೆಲವು ಅಂಶ ನಮ್ಮ ಅದು ಒಳಗಡೆನೇ ಇರುತ್ತೆ. ಯಾವಾಗ ನಾವು ಸೋಂಕು ನಿವಾರಣೆಯನ್ನು ಸಂಪೂರ್ಣವಾಗಿ ಮಾಡಲು ಸಾಧ್ಯ ಆಗೋದಿಲ್ಲ, ನಮಗೆ ಗೊತ್ತಿಲ್ಲದಂತೆ ಇರತಕ್ಕಂಥ ಒಂದಿದು ಬೇಸಿಗೆಯನ್ನು ನಾವು ನಿರ್ವಹಣೆ ಮಾಡದೇ ಇದ್ದಾಗ ಇದ್ದಕ್ಕಿದ್ದಂತೆ ಅದು ವೈರಸ್ ಜಾಸ್ತಿಯಾಗಿ ಈ ಒಂದು ಲಕ್ಷಣವನ್ನು ಕಾಣ್ತದೆ. ಹೀಗಿದ್ದಾಗ ನಿರ್ವಹಣೆ ಮಾಡಬೇಕು ಏನಂತ ಹೇಳಿದ್ರೆ, ಯಾವ ನಿಮಗೆ ರೋಗಕಾರಕ ಹುಳುಗಳು ಅಂತ ಕಂಡು ಬರ್ತಾ ಇದೆ, ಸರಿಯಾಗಿ ಸೊಪ್ಪು ತಿಂತಾ ಇಲ್ಲ, ಇಂಥವನ್ನು ಆಯ್ಕೆ ಮಾಡಿ ತೆಗೆದುಬಿಟ್ಟು ದೂರ ಅದನ್ನು ನಾಶಪಡಿಸ್ಬೇಕು, ಹೂಳಬೇಕು ಅಥವಾ ಸುಡ್ತಕ್ಕಂಥದ್ದು ಮಾಡಬೇಕು. ಎರಡನೇದಾಗಿ ನೀವು ಏನು ಧೂಳೀಕರಿಸ್ತಾ ಇದ್ದೀರಿ, ಅದನ್ನು ಇದು ಮಾಡಿದ ತಕ್ಷಣ ಧೂಳೀಕರಿಸ್ಬಿಟ್ಟು ಒಂದು ತಾಸು ನಂತರ ಸೊಪ್ಪು ಕೊಟ್ಟಾಗ ಏನಾಗುತ್ತೆ, ರೋಗ ಹರಡೋದು ಕಡಿಮೆಯಾಗಿ ಸಾಧಾರಣ ಉಳಿದ ಉಳಿದಿರ್ತಕ್ಕಂಥ ಹುಳುಗಳು ಯಶಸ್ವಿಯಾಗಿ ಗೂಡು ಕಟ್ಟೋದು ಸಾಧ್ಯ ಆಗುತ್ತೆ. ಎರಡನೇದಾಗಿ ಹೆಚ್ಚಿನ ಒಂದು ಗಾಳಿ ಆಡಿಸ್ಬೇಕು. ಸೊಪ್ಪು ತಿಂದ ನಂತರನೇ ಯಾವುದೇ ಒಂದು ಕಾರಣಕ್ಕೆ ಕಿಟಕಿಯನ್ನು ಮುಚ್ಚೋದನ್ನು ಮಾಡಬಾರ್ದು.
ಈ ಥರ ಮಾಡೋದ್ರಿಂದ
ಈ ಒಂದು ಕ್ರಮ ತಗೊಳ್ಳೋದ್ರಿಂದ ನಾಗರಾಜ್ ಅವರೇ, ಸಾಧಾರಣ ಉಳಿದಿರ್ತಕ್ಕಂಥದ್ದು ಯಶಸ್ವಿಯಾಗಿ ಬೆಳೆಯನ್ನು ನೀವು ತಾವು ಮಾಡ್ಬೋದು.
ಖಂಡಿತ. ಹಾಗೆಯೇ ನೀವು ಯಾವ್ದಾದ್ರು ಪ್ರಶ್ನೆ ಇದ್ದು ಕರೆ ಮಾಡಿದಾಗ ನಿಮ್ಮ ಟಿ ವಿಯ ವಾಲ್ಯೂಮ್ ಏನಿದೆ ಅದನ್ನು ಆದಷ್ಟು ಕಡಿಮೆ ಇಟ್ಕೊಳ್ಳಿ, ಇಲ್ಲಾಂದರೆ ನೀವೇನು ಮಾತಾಡ್ತೀರಿ ನಮಗೆ ಕೇಳಿಸಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಂಡು ಕರೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನೊಬ್ರು ಕರೆ ಮಾಡಿದರೆ ಶಿಡ್ಲಘಟ್ಟದಿಂದ ನಾಗೇಶ್ ಅಂತ. ಹಲೋ, ನಮಸ್ತೆ ಸರ್.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹಾಂ ಸರ್, ಪ್ರಶ್ನೆ ಏನು ಕೇಳಿ
ನಮಸ್ತೆ ಸರ್, ಹೇಳಿ.
ಸರ್, ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹೇಳಿ ಸರ್.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅತಿ ಕಡಿಮೆ ಬಯೋಟಿನ್ ಮೇಯಿಸ್ತಾರೆ.
ಹಾಂ ಹೌದು ಸರ್, ಹೌದು ಹೌದು.
ಅದು ನಾವು ಬಯೋಟಿನ್ ಬೆಳೆಗಾರರು.
ಹಾಂ ಸರ್ ಹೇಳಿ.
ಸರ್, ಬಯೋಟಿನ್ ಹೆಚ್ಚಿನ ಉಷ್ಣಾಂಶ ತಡೀತಾ, ಸಿ ಬಿ ಹೆಚ್ಚಿನ ಉಷ್ಣಾಂಶ ತಡೀತಾ ಸರ್?
ಇಲ್ಲ, ತಾವು ಹೇಳ್ದಂಗೆ ಬಯೋಲ್ಟೇನು ಸೂಕ್ಷ್ಮವಾದಂಥ ಒಂದು ಹುಳು ಆದ್ದರಿಂದ ಸಿ ಬಿನೇ ನಮಗೆ ಜಾಸ್ತಿ ಉಷ್ಣಾಂಶ ಉಷ್ಣಾಂಶವಂತ ತಡಿತಕ್ಕಂಥ ತಳಿ ಇದೆ.
ಹಾಂ ಸರ್.
ಆದರೆ ಇತ್ತೀಚೆಗೆ ನಾವು ನೋಡಿದಾಗ ಈ ಏನು ನಿರ್ವಹಣೆಯನ್ನು ಮಾಡಿದರೆ ಬೇಸಿಗೆಯಲ್ಲಿ ಸಹ ನಾವು ಬಯೋಲ್ಟೇನ್ ಉತ್ತಮವಾದ ಬೆಳೆಯನ್ನು ತಗೋಬೋದು. ನಮಗೆ ಈ ಅನುಭವದಲ್ಲಿ ಏನು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಈ ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿ ಇದ್ದಾಗ ಬಯೋಲ್ಟೇನು ಬೆಳೆ ತೊಂದರೆ ಆಗೋದನ್ನು ನಾವು ಕಾಣ್ತಾ ಇದ್ದೀವಿ ಅನುಭವದಲ್ಲಿ. ಬೇಸಿಗೆಯಲ್ಲಿ ಆ್ಯಕ್ಚುಲಿ ಇತ್ತೀಚೆಗೆ ಏನಾಗಿದೆ, ರೈತರು ಉತ್ತಮವಾದ ನಿರ್ವಹಣಾ ಕ್ರಮಗಳನ್ನು ತಗೊಂಡು ಯಶಸ್ವಿಯಾದಂಥ ಬಯೋಲ್ಟೇನ್ ಬೆಳೆಯನ್ನು ಬೇಸಿಗೆಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಇದನ್ನು ಸುಮಾರು ಕ್ಷೇತ್ರ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ. ತಾವು ಕೇಳಿದ ಪ್ರಶ್ನೆಗೆ ಅಷ್ಟೇ ಉತ್ತರ ಹೇಳೋದಾದರೆ, ಖಂಡಿತವಾಗಿ ಮಿಶ್ರ ತಳಿ ಅಂದರೆ ಸಿ ಬಿ ಅಂತ ತಾ ನಾವೆಲ್ಲ ಏನು ಕರಿತೀವಿ, ಅದು ಉಷ್ಣಾಂಶವನ್ನು ಹೆಚ್ಚು ತಡಿತಕ್ಕಂಥ ತಳಿಯಾಗಿದೆ. ಇದಕ್ಕೆ ದ್ವಿತಳಿ ಸ್ವಲ್ಪ ಕಡಿಮೆ ತಡೆಯುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಉತ್ತಮವಾದಂಥ ನಿರ್ವಹಣೆಯನ್ನು ಮಾಡಿ ನಮ್ಮ ಬೆಳೆಗಾರರು ಬೇಸಿಗೆಯಲ್ಲಿ ಉತ್ತಮವಾದ ಬಯೋಲ್ಟೇನ್ ಬೆಳೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ಸ್ವಲ್ಪ ಬೆಳೆ ಹೋಗ್ತಕ್ಕಂಥ ಕೆಲವು ಅಂಶಗಳು ನಮಗೆ ಕಾಣ್ತಾ ಇದೆ. ಅಂದರೆ ತೇವಾಂಶಕ್ಕೆ ಹೆಚ್ಚು ನಮ್ಮ ದ್ವಿತಳಿ ಈಸಿಯಾಗಿ ಅದು ಇದಾಗ್ತಾ ಇದೆ, ತೊಂದರೆಗೆ ಒಳಪಡ್ತಾ ಇದೆ.
ಸರ್. ಕೊನೆಯದಾಗಿ ಈ ಕಾರ್ಯಕ್ರಮದಲ್ಲಿ ರೇಷ್ಮೆ ಬೆಳೆಗಾರರಿಗೆ ನೀವು ಕೊಡುವಂಥ ಒಂದು ಸಂದೇಶ ಏನು?
ಈಗ ನಾವು ಈ ಮಳೆಗಾಲದಲ್ಲಿ ಮಳೆ ಬರ್ತಿರೋಂಥ ಸಂದರ್ಭದಲ್ಲಿ ಕಿಟಕಿ ಮುಚ್ಚೋದು ಖಂಡಿತವಾಗ್ಲೂ ಮಾಡಬಾರ್ದು. ತೇವಾಂಶ ಒಳಗಡೆ ಲಾಕಾಗಿ ಬೆಳೆ ಹೋಗ್ತಕ್ಕಂಥ ಸಂದರ್ಭ ಇರ್ತದೆ. ಇನ್ನು ಚಳಿಗಾಲದಲ್ಲಿ ಸಹ ಒಣ ಹವೆ ಇರೋದ್ರಿಂದ ಬ ಈ ಸೊಪ್ಪು ಬಾಡು ಹಾಂ ಈ ಸೊಪ್ಪು ಬಾಡುವಿಕೆ ತುಂಬ ಜಾಸ್ತಿ ಇರುತ್ತೆ ಚಳಿಗಾಲದಲ್ಲಿ ಸಹ.
ತೇವಾಂಶವನ್ನು ಕಾಪಾಡಬೇಕಾಗತ್ತೆ.
ಈ ಪ್ಲಾಸ್ಟಿಕ್ಕು ಅಥವಾ ಪೇಪರನ್ನು ಮುಚ್ಚಿ ನೆಲಕ್ಕೆ ನೀರು ಹಾಕಿ ಉತ್ತಮವಾದ ತೇವಾಂಶ ಕಾಪಾಡ್ಕೊಳ್ಳೋದು. ಬೆ ಸೊಪ್ಪು ತಿನ್ನುವುದು ಮುಗಿದ ತಕ್ಷಣ ಅದನ್ನು ತೆಗಿಬೇಕು, ಗಾಳಿ ಆಡಿಸ್ಬೇಕು.
ಹ್ಮ್ ಗಾಳಿ ಆಡಿಸ್ಬೇಕು.
ಗಾಳಿ ಮತ್ತು ಬೆಳಕನ್ನು ಯಥೇಚ್ಛವಾಗಿ ಕೊಡ್ತಕ್ಕಂಥದ್ದು. ಇದನ್ನು ಕ್ರಮವನ್ನು ಅನುಸರಿಸಿದರೆ ಸಾಧಾರಣವಾಗಿ ನಮಗೆ ಭಾಳಷ್ಟು ನಿರ್ವಹಣಾ ಕ್ರಮಗಳಾಗತ್ತೆ, ಉತ್ತಮವಾದಂಥ ಬೆಳೆಯನ್ನು ತೆಗೆದುಕೊಳ್ಬೋದು.
ಖಂಡಿತ ಇವತ್ತು ರೇಷ್ಮೆ ಬೆಳೆಯ ಬಗ್ಗೆ ಹಾಗೆಯೇ ಬದಲಾದಂತಹ ಋತುಮಾನಗಳಲ್ಲಿ ರೈತರು ತೆಗೆದುಕೊಳ್ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಸಾಧ್ಯಂತವಾಗಿ ವಿವರಿಸಿದಂತಹ ವಿ ಸುಧೀರ್ ಸರ್ಗೆ ನಮಸ್ತೆ ಮಾಡ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀವಿ. ನಮಸ್ಕಾರ.
ಎಲ್ಲ ನಮಸ್ಕಾರ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.